ಇನ್ನು ಬೆಂಗಳೂರಿನ ನಾನಾ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ ಜೋರಾಗಿದೆ. ಅದರಲ್ಲಿ ಇಸ್ಕಾನ್ ಟೆಂಪಲ್ನಲ್ಲೂ ಕೂಡ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಾಗ್ತಾ ಇದೆ. ಹಾಗಿದ್ರೆ ಅಲ್ಲಿಗೆ ಎಷ್ಟು ಜನ ಬರ್ತಾ ಇದ್ದಾರೆ, ಯಾವ ರೀತಿ ಪೂಜೆ ನಡೀತಾ ಇದೆ ಅನ್ನುವಂಥ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸೌಮ್ಯ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಸೌಮ್ಯ, ಇವತ್ತು ವೈಕುಂಠ ಏಕಾದಶಿಯ ವೈಭವ ಇಸ್ಕಾನ್ ಟೆಂಪಲ್ ನಲ್ಲಿ ಯಾವ ರೀತಿ ಇದೆ, ಯಾವೆಲ್ಲ ವಿಶೇಷ ಪೂಜೆಗಳನ್ನ ಸಲ್ಲಿಸಲಾಗ್ತದೆ ಅಂತ?
ಲಿಖಿತ, ಇವತ್ತು ನಾಡಿನಾದ್ಯಂತ ವೈಕುಂಠ ಏಕಾದಶಿಯ ಸಂಭ್ರಮ. ಹಾಗಾಗಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಇರುವಂತಹ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಈ ಒಂದು ಹಬ್ಬದ ಸಂಭ್ರಮ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಶ್ರೀನಿವಾಸ ದೇವಸ್ಥಾನ ಏನಿದೆ ಆ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆ ಆಗ್ತಾ ಇದೆ. ಜೊತೆಗೆ ಇಸ್ಕಾನ್ ದೇವಸ್ಥಾನದಲ್ಲೂ ಕೂಡ ಸಾಕಷ್ಟು ಹಬ್ಬದ ಸಂಭ್ರಮ ಹೆಚ್ಚಾಗಿದ್ದು, ಈ ಒಂದು ವೈಕುಂಠ ಏಕಾದಶಿ ಹಿನ್ನೆಲೆ ಸಾಕಷ್ಟು ಜನರು ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಕೂಡ ಈ ಒಂದು ದೇವಸ್ಥಾನಗಳಿಗೆ ಸಾಕಷ್ಟು ಜನರು ಬರ್ತಾ ಇರುವಂತದ್ದು. ಜೊತೆಗೆ ದೇವರಿಗೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿದ್ದಾರೆ. ಜೊತೆಗೆ ಮಹಾಮಂಗಳಾರತಿ ಪೂಜೆಗಳು ಕೂಡ ನಡೀತಾ ಇದೆ. ಇಸ್ಕಾನ್ ಟೆಂಪಲ್ ಅಲ್ಲಿ ಬೆಳಗ್ಗೆ ಮೂರು ಹದಿನೈದರಿಂದ ಆ ವಿಶೇಷ ಪೂಜೆ, ಅಭಿಷೇಕ, ಜೊತೆಗೆ ನಾಲ್ಕು ಹದಿನೈದರಿಂದ ಮಹಾಮಂಗಳಾರತಿ ಕೂಡ ಆರಂಭವಾಗಿದೆ. ವೈಕುಂಠ ಏಕಾದಶಿ ಅಂದ್ರೆ ನಮ್ಗೆ ಗೊತ್ತಿರುತ್ತೆ, ವೈಕುಂಠ ದ್ವಾರದ ಬಾಗಿಲು ತೆರೆದಿರುತ್ತೆ. ಆ ಒಂದು ದ್ವಾರ ಅಂದ್ರೆ ಸ್ವರ್ಗದ ಬಾಗಿಲು ತೆರೆದಿರುತ್ತೆ. ಆ ಹೀಗಾಗಿ ಈ ಒಂದು ವೈಕುಂಠ ಏಕಾದಶಿಯ ದಿನ ಆ ವೈಕುಂಠ ದ್ವಾರವನ್ನ ಪ್ರವೇಶಿಸಿದ್ರೆ ನಮ್ಗೆ ಆ ಸ್ವರ್ಗಕ್ಕೆ ನಾವು ಹೋಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಹೀಗಾಗಿ ಇಸ್ಕಾನ್ನ ಈ ಒಂದು ಮುಖ್ಯ ದ್ವಾರ ಏನಿದೆ, ಈ ಮುಖ್ಯ ದ್ವಾರದ ಬಳಿ ವೈಕುಂಠ ದ್ವಾರವನ್ನು ಕೂಡ ನಿರ್ಮಿಸಿರುವಂತದ್ದು ಈಗೇನ್ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ.
ಹೇಳಿ ಅಣ್ಣ, ಹೇಳಣ್ಣ.
ಇದು ಇಸ್ಕಾನ್ ದೇವಸ್ಥಾನದ ಒಳಗಡೆ ನಾವು ಎಂಟ್ರಿ ಆಗ್ತೀವಲ್ಲ, ಈ ಒಂದು ದ್ವಾರವನ್ನ ನಿರ್ಮಾಣ ಮಾಡಿ ಇದ್ರ ಮೂಲಕ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗ್ತಾ ಇದೆ.
ಆಂಬ್ಯುಲೆನ್ಸ್ ಮುಂದೆ ಹೋಗ್ತದೆ. ಬರ್ತಾನೆ ಇಲ್ಲ ಆಂಬ್ಯುಲೆನ್ಸ್.
ಪ್ರತಿಯೊಬ್ಬರು ಕೂಡ ಬಂದು ದೇವರ ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ.
ಇಲ್ಲ.
ಜೊತೆಗೆ ಶ್ರೀನಿವಾಸನ ದರ್ಶನವೂ ಕೂಡ ಇಲ್ಲಿ ಆಗ್ತಾ ಇರುವಂತದ್ದು. ಇಸ್ಕಾನ್ ಅಂದ್ರೆ ನಗರದ ಪ್ರಸಿದ್ಧ ದೇವಸ್ಥಾನಗಳ ಪೈಕಿ ಇಸ್ಕಾನ್ ದೇವಾಲಯ ಕೂಡ ಅತಿ ಮುಖ್ಯವಾದಂಥದ್ದು.
ಹ್ಞೂ, ಓಕೆ. ಹ್ಞೂ.
ಹೀಗಾಗಿ ಇಸ್ಕಾನ್ ದೇವಸ್ಥಾನಕ್ಕೆ ಯೂಶಲ್ ಆಗಿ ಸಾಕಷ್ಟು ಜನರು ಬರ್ತಾರೆ. ಅದ್ರಲ್ಲಿ.
ಎಸ್, ಧನ್ಯವಾದಗಳು ಸೌಮ್ಯ ತಮ್ಮೆಲ್ಲ ಮಾಹಿತಿಗಾಗಿ. ಸ ವೈಕುಂಠ ಏಕಾದಶಿಯ ಸಂಭ್ರಮ ಯಾವ ರೀತಿ ಇದೆ ಅಂತ ಹೇಳಿ ಗಮನಿಸ್ತಾ ಇದ್ದೀವಿ. ಬೆಳ್ಳಂ ಬೆಳಗ್ಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಗಣ ಬರ್ತಾ ಇದೆ, ದೇವರ ದರ್ಶನವನ್ನ ಪಡೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ವೈಕುಂಠ ದ್ವಾರ ತೆರೆದಿರುತ್ತೆ. ಹೀಗಾಗಿ ಅಲ್ಲಿ ಕೃತಕವಾಗಿ ನಿರ್ಮಿಸಲಾಗಿರುವಂತಹ ವೈಕುಂಠ ದ್ವಾರ ಏನಿದೆ, ಸ್ವರ್ಗದ ಬಾಗಿಲೇನಿದೆ, ಅಲ್ಲಿ ನಾವು ಹೋಗಿ ಬಂದ್ರೆ ನಮಗೂ ಕೂಡ ಮೋಕ್ಷ ಸಿಗತ್ತೆ ಅನ್ನುವಂಥದ್ದು ಒಂದು ನಂಬಿಕೆ. ಈ ದಿನ ಸಾಯ್ಲಿ ಅಂತ ಬೇಡ್ಕೊಳ್ಳುವಂಥವ್ರು ಕೂಡ ಸಾಕಷ್ಟು ಜನ ಇದ್ದಾರೆ. ಯಾಕಂದ್ರೆ ಡೈರೆಕ್ಟ್ ಆಗಿ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ವೈಕುಂಠ ದ್ವಾರ ನಮಗೋಸ್ಕರ ತೆರೆದಿರುತ್ತೆ ಅಂತ ಹೇಳಿ. ಸೊ ಆ ರೀತಿಯಾಗಿ ಬೇಡ್ಕೊಳ್ಳುವಂತಹ ಎಲ್ಲಾ ಮಂದಿ ಕೂಡ ಇವತ್ತು ವೈಕುಂಠ ಏಕಾದಶಿಯಂದು ದೇವರ ದರ್ಶನವನ್ನ ಪಡೆದುಕೊಳ್ತಾರೆ. ವೆಂಕಟರಮಣನ ದೇವಸ್ಥಾನ ಆಗಿರಬಹುದು, ಟಿ ಟಿ ಡಿ ದೇವಸ್ಥಾನ ಆಗಿರಬಹುದು, ಇಸ್ಕಾನ್ ನಲ್ಲಾಗಿರಬಹುದು, ಬೆಳ್ಳಂ ಬೆಳಗ್ಗೆನೆ ವಿಶೇಷ ಪೂಜೆಗಳನ್ನ ಸಲ್ಲಿಸಲಾಗ್ತದೆ. ಅಭಿಷೇಕವನ್ನ ಮಾಡಿ ಈಗಾಗಲೇ ವಿಶೇಷ ಅಲಂಕಾರ, ಹೂವಿನ ಅಲಂಕಾರವನ್ನ ಮಾಡಲಾಗಿದೆ. ಇಡೀ ದೇವಸ್ಥಾನ ಒಂದ್ ರೀತಿ ಹಬ್ಬದ ರೀತಿಯಲ್ಲಿ ಕಂಗೊಳಿಸ್ತಾ ಇರುವಂತದ್ದು.